ಎಂಕಲ್ನ dakshinakannadaದ system ಐತ ಪಂಡ ಬಚ್ಚಿರೆ ಬುಲು ಉಂದು ನಿರ್ಕೈ ಬಜ್ಜಿ. ನಿರ್ಕೈ ಬಜ್ಜಿ ಪರ್ಂದಿಡ್ ದೆತ್ತದು ಆಜಿ ತಿಂಗೊಲು ನೀರಿಡ್ ಕುರಿಪಾದ್ ತಿನ್ಪುಣ. ತಿನ್ಯರಗ್ ದಾಯೆ ಪಂಡ ಈ ಇತ್ತೆದ ಜನಕ್ಲೆಗ್ ವಾಸನೆ ಬರು. ಎಂಕಲ್ನ ಹಳ್ಳಿ ಸಂಪ್ರದಾಯಡ್ ವಾಸನೆ ಅಂದ್ ಪಂಡರ ಬಲ್ಲಿಗೆ ನಿರ್ಕೈ ತಾಂಬೂಲ ಇಂದು ಪರಿಮಳನೆ. ಐಕ್ ಸಲ ಅದು ಒಣಸಾದ್ ಒಂಜಿ ಬಚ್ಚಿರೆ ಬುಲು ತಿನ್ಪುನ ಕ್ರಮ. ಬೊಕ ಇಂದು ಬಜ್ಜಿ ನೆನ್ ಸರಿ ರಡ್ಡ್ ಭಾಗ ಮಲ್ತುದು ಆಯ್ರ್ದ್ ಬೊಕ್ಕ ಪದ್ರಾಡ್ ಪೂಳ ಆವೊಡು ಒಂಜಿ ಬಜ್ಜಿ. ಈ ಪದ್ರಾಡ್ ಪೂಳ ಕಟ್ಟಿಂಗ್ ಬಾರಿ ಶೋಕುದ ಪೊರ್ಲುಡು ಆವೊಡು. ಐಕ್ ಪನ್ಪುನ ಬಚ್ಚಿರೆ ಪೂಳು ಉಂದು. ಬೊಕ್ಕ ಈ ಬಚ್ಚಿರೆ ಲಂಚನೆ ಹಳ್ಳಿಡ್ ತಿನ್ಪುನಯೇ ಇಂಚ ತುಂಡು ಮಲ್ತ್ ತಿನರ ಬಲ್ಲಿ, ಇಂಚ ತಿನೋಡು, ಇಂಚ ಕಟ್ಟು ಮಲ್ಪೊಡು. ಇಂಚ ಭಾಗ ಮಲ್ತುಂಡ ನೆಟ್ ಈ ಬಚ್ಚಿರೆಡ್ ವಿಷಳ ಅಮೃತಲ ಇಪ್ಪುನಿಗೆ. ಅಪಗ ನಮ್ಮ ಒಂಜಿ ವಿಷಯನೇ ಪೋವು ತಿನರಾಗ ಇಂದು. ಇಂಚ ಕಟ್ಟು ಮಲ್ಪೊಡು. ಹಳ್ಳಿದೆ ಹಳ್ಳಿ ಇಂಚ ಕಟ್ಟು ಇಂದು ಸರಿ ಸಮಪಾಲದ ಲೆಕ್ಕ. ಬೊಕ್ಕ ಒಂಜಿ ದಿನಕ್ಕೆ ರಡ್ಡ್ ಸರ್ತಿ ಎಲ್ಲ ತಿನ್ನೋಡಿಗೆ ಬಾಯಿದ ಒಂಜಿ ಎಂಕಲ್ನೇಡು ಪುರಲ್ಲು ವಾರ ಅಂದ್ ಉನ್ಪೇರು. ಪುರಲ್ಲು ವಾರಾಗ ತಿನ್ನೋಡು ಒಂದು ಅವು ನಮ್ಮ ವಾಸನೆ. ಬೊಕ್ಕ ಪುಗ್ಗೆರೆ ಒಂಜಿ ಚೂರು ದಾಯ್ತ ಪಂಡ ಒಂಚೂರು ದಿಂಜ ಪೊರ್ತುನು ತೆರಗ ಸಲದ್ ಈ ಪುಗ್ಗೆರೆ ಚೂರು ತಿನ್ಪೇರೆ. ಎಂಕೆಲ್ಲ ತಿನ್ಪುವ ಅಂಚ ಇಂದೆ.
ಜೀರ್ಣಶಕ್ತಿ ಎಲ್ಲ ಜಾಸ್ತಿ ಮಾಡ್ಬೋದು.
ಜೀರ್ಣಶಕ್ತಿ ಜಾಸ್ತಿ. ಸುಣ್ಣ ಸುಣ್ಣ ಕ್ಯಾಲ್ಸಿಯಂ ಅದನ್ನೊಂದಿಗೆ ತ ಸುಣ್ಣ ನಮ್ಮ ತಿನ್ನೋ ಒಂದು ಬೋರ್ಡು ಉಂಟು ಅಂಚ.
ಅವೇನೆ ಭದ್ರಪ್ಪ ಬಂದ ಭಂಡಾರ.
ದನೆ ಪಂಡೆ ಪಂಡೆ ಅಂದು.
ಅಂದ ಒಳ್ಳೆ.
ಈ ಬಜ್ಜಿ ಇಲ್ಲ ನಮ್ಮ ತಿನ್ನಗ ರೌಂಡ್ ಬಜ್ಜಿನ ರಡ್ಡ್ ಪಾಲು ಮಲ್ತದು ಪಿರ ರಡ್ಡೇನು ನಾಲು ಪಾಲು ಮಲ್ತು ನಾಲೇನು ಮೂಜೆದ ಲೆಕ್ಕ ಪದ್ರಾಡ್ ಪಾಲು ಮಲ್ಪೊಡು ಉಂಡು. ಈ ಬಜ್ಜಿ ಏ ಪೊಲ ಪದ್ರಾಡ್ ಪಾಲು ಮಲ್ತೇ ತಿನ್ನೋಡಿಗೆ. IT ಇಜ್ಜಿನ ಇಜ್ಜಿನಾಗೆ ಒಂಜಿ ಸಮ ಪಾಲ ಆಪುಜಿ ಇಂದು ಅಂಚ. ಬೊಂಡು ದೆಪ್ಪೊಡು ಇಂಚ. ಈ ಬೊಂಡು ದೆತ್ತದು ಇಂಚ ಮಲ್ಪೊಡಿಗೆ ಅಮಲ ಅವರ ಆಪುಜಿ ಒಂಜ ಇಂಚ ಮಲ್ಪೊಡು. ಇಂಚಿನ ಕೆಲವು ಮೂಲ್ದು ಇಂಚ ಉಂಟು ಕೆಲವು ಪರ್ಂದು ಬಜ್ಜೆ ದೆತ್ತದು ಕೆಲವು ಭಾಗ ಮಲ್ದು ತಿಂದ ರವಕ್ಕ ಕಕ್ಕರ ಶುರು ಆಪುಂಡು. ಬೊಕ ಇಡೀ ಮೆಯಿ ಪೂರ ಬೆಗರ್ದು ಹೋಪುಂಡು. ಐಕ್ ನೈನ ಬೊಂಡುನು ಇಂಚ ವಾಸನೆ ಮಲ್ದು ಮೂಲು ದಿವೊಡು ದಾಲ ಆಪುಜಿ.
ಅದು ಬಚ್ಚೆ ಕೈ ಪೂಜೆ ಅಂಚೆ ತಿನ್ನದೆ ಬರ್ತಾ ಇರ್ಲಿ ಇದು.
ಆ
ಬಚ್ಚೆ ಕೈ.
ಅವು ಈಡೆಗೆ ಪೂಜಿನ ಅವು ಈಡೆಗೆ ಪೂಜಿನ ಬಚ್ಚಿರದಾಯ್ತ ಪಂಡ ನೆಟ್ ಕೆಲವು ಕ್ರಿಮಿಕ್ಲಿ ಪೋಗಿ ಅವು ಕ್ರಿಮಿಲಿ ಈ ಜಾಗ ತಿಕ್ಕೋಡಿಗೆ ಈ ಜಾಗ ಇತ್ತನ ಕ್ರಿಮಿ ನಾಶ ಆಪುಂಡು ಉಂದು ಇಂಚ. ಅವು ಎಂಚ ಇತ್ತಲ್ಲ ಬಚ್ಚಿರೆ ಓಳು ದಕ್ಕದ ಇತ್ತಿಲ್ಲ ವಾ ಗಲೀಜ್ ಇತ್ತಿನ ಇಂಚ ಅಂತ.